ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಜಾಮೂನ್ ನೋಡ್ರಿ. ಆದ್ರೆ ಈ ಜಾಮೂನ್ ಜಾಮೂನ್ ಮಿಕ್ಸ್ನಿಂದ ಮಾಡಿದ್ದಲ್ರಿ, ಬದಲಾಗಿ ಬ್ರೆಡ್ನಿಂದ ಮಾಡಿದ್ರಿ. ಈ ಜಾಮೂನ್ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತ್ರಿ. ಹಾಗಾದ್ರೆ ಇದನ್ನ ಮಾಡೋದು ಹೆಂಗ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು 8 ಬ್ರೆಡ್ ತಗೊಂಡಿವಿ ನೋಡ್ರಿ. ಈ 8 ಬ್ರೆಡ್ದ ದಂಡಿ ತಕೊಳತ್ತೀವಿ ನೋಡ್ರಿ. ದಂಡಿ ಅಂದ್ರೆ ಎಡ್ಜಸ್ ರೀ. ಹಿಂಗೆ ತಕೊಂಡಿದ್ದಾದ ನಂತರ ಒಂದು ಮಿಕ್ಸರ್ ಜಾರ್ಕ ಆ ಬ್ರೆಡ್ ಎಲ್ಲಾನು ಹಿಂಗೆ ತುಕಡಿ ತುಕಡಿ ಮಾಡಿ ಹಾಕೊಳತ್ತೀವಿ ನೋಡ್ರಿ. ಈಗ ಇದನ್ನ ಪುಡಿ ಮಾಡ್ಕೋಬೇಕ್ರಿ. ಈ ಪುಡಿ ಹೆಂಗಾಗ್ಬೇಕಪ್ಪ ಅಂದ್ರೆ ಇಲ್ಲಿ ನಾವು ನಿಮಗೆ ತೋರಿಸ್ತೀವಿ ನೋಡ್ರಿ. ಹಿಂಗೆ ಉದುರು ಉದುರಾಗಿ ಈ ಒಂದು ಪುಡಿ ರೆಡಿ ಆಗ್ತೈತಿ ನೋಡ್ರಿ. ಈಗ ಈ ಬ್ರೆಡ್ಡಿನ ಪುಡಿನ ನಾವು ಒಂದು ಬೌಲ್ಗೆ ಹಾಕೊಳತ್ತೀವಿ ನೋಡ್ರಿ. ಇಲ್ಲಿ ನಾವು 8 ಬ್ರೆಡ್ ತೊಗೊಂಡಿವಲ್ರಿ. ಈ 8 ಬ್ರೆಡ್ಲೆ ನಮ್ಗೆ 15-16 ಜಾಮೂನ್ ಆಗಿದ್ದು ರೀ. ಹಂಗೆ ನಿಮ್ಗೆ ಈ ಜಾಮೂನ್ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಬ್ರೆಡ್ನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ನೋಡ್ರಿ, ನಾವಿಲ್ಲಿ 1 ಕಪ್ ಹಾಲು ತೊಗೊಂಡಿವ್ರಿ. ಅದ್ರಾಗ ಸ್ವಲ್ಪ ಹಾಲು ಹಾಕೊಂಡಿವ್ರಿ. ಹಿಂಗೆ ಹಾಲು ಹಾಕೊಂಡ ನಂತರ ಸ್ವಲ್ಪ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಬ್ರೆಡ್ ಜಾಮೂನ್ ಮಾಡುವಾಗ ಏನು ಲಕ್ಷ್ಯ ವಹಿಸ್ಬೇಕಪ್ಪ ಅಂತಂದ್ರೆ ಇದಕ್ಕೆ ಒಮ್ಮೆಲೆ ಹಾಲು ಹಾಕಬೇಡ್ರಿ. ಹಾಲು ಒಮ್ಮೆಲೆ ಹಾಕಿದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಅಳಕಾಗತ್ರಿ. ಹಾಗಾಗಿ ಮೊದಲಿಗೆ ಒಂದು 2ರಿಂದ 3 ಟೀ ಸ್ಪೂನಷ್ಟು ಹಾಲು ಹಾಕೋರಿ. ಹಾಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೋರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾಗ ಒಣ ಐತಿ ಅಂತ ಅನ್ಸಿದ್ರೆ ಮತ್ತೆ ಅದ್ರೊಳಗೆ ಒಂದು 2-2 ಚಮಚ ಹಾಲು ಮಿಕ್ಸ್ ಮಾಡ್ಕೊತ ಹಿಂಗೆ ಕಲಸ್ಕೊತ ಹೋಗ್ಬೇಕ್ರಿ. ಈ ಒಂದು ಜಾಮೂನ್ ಮಾಡೋಕೆ ನಾವು ಜಾಮೂನ್ ಮಿಕ್ಸ್ ಬಳಸಾತಿಲ್ರಿ, ಮತ್ತು ನಾವಿಲ್ಲಿ ಯಾವುದೇ ಥರದ ಹಾಲಿನ ಪುಡಿ ಬಳಸಾತಿಲ್ರಿ. ಇಲ್ಲಿ ನಾವು ಬ್ರೆಡ್ ಮತ್ತು ಹಾಲು ಇವೆರಡನ್ನ ಬಳಸಾತೀವಿ ನೋಡ್ರಿ. ಹಿಂಗೆ ಅವಶ್ಯಕತೆ ಅನಿಸ್ದಾಗೆಲ್ಲ ಸ್ವಲ್ಪ ಸ್ವಲ್ಪ ಹಾಲು ಸೇರಿಸ್ಕೊಂಡ ಮಿಕ್ಸ್ ಮಾಡ್ಕೊಂತ ಹೋಗ್ರಿ. ಈ ಜಾಮೂನ್ ಹಿಟ್ಟು ಕಲಸುವಾಗ ಸ್ವಲ್ಪ ನಾಜೂಕ್ನಿಂದ ಕಲಸ್ಬೇಕು ನೋಡ್ರಿ. ಈ ಬ್ರೆಡ್ ಪುಡಿಗೆ ಹಾಲು ಸೇರಿಸಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ಹಿಟ್ಟು ನಾದಿದಂಗೆ ಭಾರ ಹಾಕಿ ನಾದ್ಕೊಳ್ಳುವಂಥ ಅವಶ್ಯಕತೆ ಇಲ್ರಿ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಕೈ ಬೆರಳಿನಿಂದ ಅಷ್ಟೇ ಇದನ್ನು ಹಿಂಗೆ ನಾದ್ಕೋಬೇಕಾಗತ್ತೆ ನೋಡ್ರಿ. ಈ ಗೋಧಿ ಹಿಟ್ಟು ಜೋಳದ ಹಿಟ್ಟೆಲ್ಲ ನಾದ್ತೀವಲ್ರಿ, ಹಂಗೆ ಭಾರ ಹಾಕಿ ನಾದುವಂಥ ಅವಶ್ಯಕತೆ ಏನಿಲ್ರಿ. ಹಿಂಗೆ ನಾದ್ಕೊಂಡಿದ್ದಾದ ನಂತರ ಒಂದು 5 ನಿಮಿಷ ಇದನ್ನು ನೆನೆ ಬಿಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ ಇದು ಎಷ್ಟು ಮೆತ್ತಗಾಕೈತಿ ಅಂತ. ಈಗ ನಾವಿಲ್ಲಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ಇನ್ನೊಂದು ಸಲ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗೆ ಸ್ವಲ್ಪ ಮ್ಯಾಲ ಮ್ಯಾಲ ಎಣ್ಣೆ ಹಚ್ಕೊಂಡ್ರೆ ಸಾಕ್ರಿ. ಇದನ್ನೇನು ಮತ್ತೆ ಎಣ್ಣೆ ಹಚ್ಕೊಂಡು ಹೊಳ್ಳಿ ನಾದುವಂಥ ಅವಶ್ಯಕತೆ ಏನೂ ಇಲ್ರಿ. ಈಗ ನಾವು ನಾದ್ಕೊಂಡಿರುವಂಥ ಹಿಟ್ಟಿನಿಂದ ಸ್ವಲ್ಪ ಸ್ವಲ್ಪ ಹಿಂಗೆ ಉಳ್ಳಿ ತೊಗೋಬೇಕು ನೋಡ್ರಿ. ಈ ಜಾಮೂನ್ ಉಳ್ಳಿ ತೊಗೊಳಂದಾಗ ಸ್ವಲ್ಪ ನೋಡಿ ತೊಗೊಳ್ರಿ. ಆದಷ್ಟು ಈ ಉಳ್ಳಿನ ಸ್ವಲ್ಪ ಸಣ್ಣ ಸಣ್ಣನ ಮಾಡ್ಕೊರಿ. ಯಾಕಂದ್ರೆ ನಾವು ಇದನ್ನು ಪಾಕಕ್ಕೆ ಹಾಕಿದಾಗ ಭಾಳ ಅಂದ್ರೆ ಭಾಳ ಉಬ್ಬಿ ಬರ್ತಾವ್ರಿ. ಈ ಜಾಮೂನ್ ಪಾಕ ಎಲ್ಲ ಹೀರ್ಕೊಂಡು ಭಾಳ ದೊಡ್ಡ ಸೈಜ್ ಆಗ್ತಾವ್ರಿ. ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೊರಿ. ಹಿಂಗೆ ಹಿಟ್ಟು ತೊಗೊಂಡು ಅಂಗೈಯಾಗ ನಾದ್ಕೊಂಡ ನಂತರ ನೀವಿಲ್ಲಿ ನೋಡ್ಬೋದ್ರಿ ಈ ಒಂದು ಜಾಮೂನು ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ಜಾಮೂನ್ ಮಾಡುವಾಗ ಒಡಿತಾವ ಸೀಳ್ತಾವ ಅಂತಾರಿ. ನೀವು ಇಲ್ಲಿ ನೋಡ್ಬೋದ್ರಿ, ಒಂದೇ ಒಂದು ಕ್ರ್ಯಾಕ್ನು ಬಂದಿಲ್ರಿ. ಹಿಂಗೆ ರೆಡಿ ಮಾಡಿಟ್ಕೊಂಡಿರುವಂಥ ಹಿಟ್ಟಿನಿಂದ ಎಷ್ಟಾಗ್ತಾವೋ ಅಷ್ಟು ಜಾಮೂನ ಹಿಂಗೆ ಮಾಡ್ಕೋಬೇಕು ನೋಡ್ರಿ.
ಹಿಂಗೆ ಆದಷ್ಟು ಅಂಗೈ ಒಳಗೆ ಮಾಡ್ಕೊಳ್ರಿ. ಈ ಒಂದು ಜಾಮೂನ್ ನೋಡಾಕೂ ಅಷ್ಟು ಮಸ್ತ್ ಇರ್ತಾವ್ರಿ ಮತ್ತು ರುಚಿನೂ ಅಷ್ಟು ಏಕ್ದಮ್ ಜಬರ್ದಸ್ತ್ ಇರ್ತಾವೆ ನೋಡ್ರಿ. ಆಮೇಲೆ ಈ ಜಾಮೂನ್ ಹಿಟ್ಟು ಭಾಳ ಮೆತ್ತಗಿರೋದ್ರಿಂದ ಮಾಡ್ಕೊಳಕ್ಕೇನು ತ್ರಾಸಾಗೋದಿಲ್ರಿ. ಇದನ್ನ ಮಾಡ್ಕೊಳ್ಳುವಾಗ ಸ್ವಲ್ಪ ನಾಜೂಕಾಗಿ ಮಾಡ್ಕೋಬೇಕಷ್ಟ ನೋಡ್ರಿ. ಎಲ್ಲ ಜಾಮೂನು ಹಿಂಗೆ ಒಂದೇ ಸೈಜಿಗೆ ಮಾಡಿಟ್ಕೋಬೇಕ್ರಿ. ಒಂದೇ ಸಲಕ್ಕೆ ಹಿಂಗೆ ಮಾಡಿಟ್ಕೊಳ್ಳೋದ್ರಿಂದ ಫ್ರೈ ಮಾಡ್ಕೊಳಕ್ಕೆ ಅನುಕೂಲ ಆಗತ್ರಿ. ನೀವು ಇಲ್ಲಿ ನೋಡ್ಬೋದ್ರಿ, ಒಂದು 8 ಬ್ರೆಡ್ನಿಂದ ನಮಗೆ 15-16 ಜಾಮೂನ್ ಆಗ್ಯಾವ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಜಾಮೂನ್ ಎಲ್ಲೂ ಬಿರುಕು ಬಿಟ್ಟಿಲ್ಲ, ಒಡೆದಿಲ್ಲ ನೋಡ್ರಿ. ಇಲ್ಲಿ ನಾವು ನಿಮ್ಗೆ ಹೇಳ್ಕೊಟ್ಟಂಗೆ ಮಾಡಿದ್ರೆ ಇಷ್ಟ ಪರ್ಫೆಕ್ಟ್ ಆದ ಜಾಮೂನು ನೀವು ಮಾಡ್ಬೋದು ನೋಡ್ರಿ. ಈಗ ನೋಡ್ರಿ, ಎಣ್ಣೆ ಕಾಯಕ ಇಟ್ಕೊಂಡಿದ್ವಿ. ಎಣ್ಣೆ ಕಾಯ್ತಿದ್ದಂಗೆ ಇದಕ್ಕೆ ಮಾಡಿಟ್ಕೊಂಡಂಥ ಎಲ್ಲ ಜಾಮೂನು ಹಾಕೊಂಡಿವ್ರಿ. ಹಿಂಗೆ ಈ ಜಾಮೂನ್ ಫ್ರೈ ಮಾಡ್ಕೊಳ್ಳುವಾಗ ಈ ಗುಳ್ಳೆಲ್ಲ ಕಡಿಮೆ ಆದ ನಂತರ ಹಿಂಗೆ ಹೊಳ್ಳಿಸಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತು ನಾವಿಲ್ಲಿ ತೋರ್ಸಾತೀವಲ್ರಿ, ಹಿಂಗೆ ಮಾಡೋದ್ರಿಂದ ಎಲ್ಲ ಜಾಮೂನು ಒಂದೇ ಥರನ ಫ್ರೈ ಆಗ್ತಾವೆ ನೋಡ್ರಿ. ಒಂದು ಹೆಚ್ಚು ಒಂದು ಕಡಿಮೆ ಅಂತ ಫ್ರೈ ಆಗೋದಿಲ್ರಿ, ಎಲ್ಲಾನು ಈಕ್ವಲ್ ಆಗಿ ಎಲ್ಲಾನು ಚಲೋ ತಂಗಿ ಫ್ರೈ ಆಗ್ತಾವ್ರಿ. ಜಾಮೂನು ಜಸ್ಟ್ ಒಂದು 2ರಿಂದ 3 ನಿಮಿಷದೊಳಗೆ ಫ್ರೈ ಆಗಿಬಿಡ್ತಾವೆ ನೋಡ್ರಿ. ನೀವು ಇಲ್ಲಿ ನೋಡ್ಬೋದ್ರಿ, ಈ ಜಾಮೂನ್ ಕಲರ್ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ಕಲರ್ನೂ ಅಷ್ಟ ಪರ್ಫೆಕ್ಟ್ ಆಗೈತ್ರಿ. ಮತ್ತು ಈ ಜಾಮೂನ್ ಎಲ್ಲೂ ಒಡಿಲಾರ್ದಂಗೆ ಸೀಳಲಾರ್ದಂಗೆ ಪರ್ಫೆಕ್ಟಾಗಿ ಬಂದಾವ ನೋಡ್ರಿ. ಹಿಂಗೆ ಉಳಿದಿರುವಂಥ ಎಲ್ಲ ಜಾಮೂನು ಫ್ರೈ ಮಾಡಿ ತಕ್ಕೊಂಡು ಬಿಡ್ಬೇಕ್ರಿ. ಈ ಜಾಮೂನ್ ಫ್ರೈ ಮಾಡುವಾಗ ಆದಷ್ಟು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಬ್ರೆಡ್ನಿಂದ ಮಾಡಿವಲ್ರಿ, ಹಾಗಾಗಿ ಸ್ವಲ್ಪ ಹೊತ್ತೈತಿ ಅಂತ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಸಾಸ್ ಪ್ಯಾನ್ ಇಟ್ಕೊಂಡಿವಿ ನೋಡ್ರಿ. ಅದಕ್ಕೆ 1 ಕಪ್ ಸಕ್ಕರೆ ಹಾಕೊಂಡಿವ್ರಿ. ಇಲ್ಲಿ ನಾವು ತೋರ್ಸಾತಿರುವಂಥ 15ರಿಂದ 16 ಜಾಮೂನ್ಕ ಇಷ್ಟು ಪಾಕ ಕರೆಕ್ಟ್ ಆಗುತ್ತೆ ನೋಡ್ರಿ. ನಾವಿಲ್ಲಿ 1 ಕಪ್ ಸಕ್ಕರೆ ತೊಗೊಂಡ್ರೆ 1 ಕಪ್ ನೀರು ತೊಗೊಂಡಿವ್ರಿ. ಎರಡೂ ಸಮ ಪ್ರಮಾಣದಾಗ ತೊಗೊಂಡಿವ್ರಿ. ಈ ಜಾಮೂನ್ ಪಾಕ ಮಾಡುವಾಗ ಇದು ಹೆಂಗೆ ಬರುತ್ತೋ ಏನೋ ಕೆಡುತ್ತೋ ಏನೋ ಅಂತ ಟೆನ್ಷನ್ ಬ್ಯಾಡ್ರಿ. ಈ ಉಂಡೆ ಎಲ್ಲ ಮಾಡುವಾಗ ನೋಡ್ತೀವಲ್ರಿ, ಒಂದೆಳಿ ಪಾಕ ಬರ್ಬೇಕು, ಎರಡೆಳಿ ಪಾಕ ಬರ್ಬೇಕಂತಂದು. ಹಾಗೆಲ್ಲ ಇದಕ್ಕೆ ಯಾವ ರೂಲ್ಸು ಇಲ್ಲ ನೋಡ್ರಿ. ಮತ್ತು ಹೆಂಗೆ ಗೊತ್ತಾಗತ್ತಂದ್ರೆ ಈ ಸಕ್ಕರೆ ಕರಗಿದ್ರೆ ಸಾಕ್ರಿ. ಸಕ್ಕರೆ ಕರಗಿ ಒಂದು ಕುದಿ ಬಂದ್ರೆ ಸಾಕ್ರಿ. ಸ್ಟವ್ ಆಫ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಫ್ರೈ ಮಾಡಿಟ್ಕೊಂಡಂಥ ಎಲ್ಲ ಜಾಮೂನು ಹಾಕೊಳ್ರಿ. ಈ ಜಾಮೂನ್ ನಿಮ್ಗೆ ಅರ್ಧ ತಾಸೊಳಗೆ ತಿನ್ನಕ್ಕೆ ಬೇಕಪ್ಪ ಅನ್ನೋದಾದ್ರೆ ಸ್ವಲ್ಪ ಈ ಪಾಕ ಬಿಸಿ ಇದ್ದಾಗನ ಜಾಮೂನ್ ಹಾಕೋರಿ. ಇಲ್ಲಾಂದ್ರೆ ಸ್ವಲ್ಪ ಹೊತ್ತು ಬಿಟ್ಟು ತಿಂತೀರಿ ಅನ್ನೋದಾದ್ರೆ, ಇಲ್ಲ ಸ್ವಲ್ಪ ಹೊತ್ತು ಬಿಟ್ಟು ಈ ಜಾಮೂನ್ ತಿಂತೀರಿ ಅನ್ನೋದಾದ್ರೆ 1-2 ತಾಸು ಈ ಜಾಮೂನ್ ಪಾಕದಾಗ ಬಿಟ್ಟು ಆಮೇಲೆ ತಿಂದ್ರೆ ರುಚಿ ಅಂತೂ ಮಸ್ತ್ ಇರ್ತೈತೆ ನೋಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.